ಮಾಧ್ಯಮದವರಿಗೆ ನಾವೇ DC ವತಿಯಿಂದ ಮತ್ತು ನಮ್ಮ ವತಿಯಿಂದ ಒಂದು ಮಿಂಚಿನ ಏನು ಕಾಳಜಿ ವಹಿಸಬೇಕು ಅಂತ ಒಂದು IEC ಒಂದು ಎಜುಕೇಟಿವ್ ಮೆಟೀರಿಯಲ್ ಕೂಡ ನಾವೇ ಫ್ಲೋಟ್ ಮಾಡಿದ್ದೀವಿ. ದಯವಿಟ್ಟು ನಾನು ಸರ್ ನಮ್ಮ ಜನರಿಗೆ ಕೂಡ ಒಂದು ವಿನಂತಿಯನ್ನು ಪಡಿಸ್ತಾ ಇದ್ದೀನಿ. ದಯವಿಟ್ಟು ಮಳೆ ಬಂದರೆ, ಎಸ್ಪೆಷಲಿ ಮಳೆ ಶುರುವಾದಾಗ ಸ್ವಲ್ಪ ಮಿಂಚಿನ ಪ್ರಾಬ್ಲಮ್ ಇರಬಹುದು. ಕಡಬದಲ್ಲಿ 2 ಡೆತ್ನೂ ಸಹ ಆಗಿದೆ ಇತ್ತೀಚೆಗೆ. ಸೊ ಅದು ಕೂಡ ನಾವೇ ಸರ್ವೆ ಮಾಡಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಏನು ಪರಿಹಾರ ಮಾಡುವಂಥದ್ದು. ಬಟ್ ಮೇನ್ ಆ ರಿಸ್ಕ್ಗೆ, ಅಪಾಯಗೆ ಅವಾಯ್ಡ್ ಮಾಡುವಂಥದ್ದು ಮೇನ್ ಅಂತ ಏನಂತ ಹೇಳಿದರೆ ಅವೇರ್ನೆಸ್ಸು, ಅರಿವು ಮೂಡಿಸುವಂಥದ್ದು ನಮಗೆ ಕ್ರಮ ವಹಿಸಬೇಕು. ಮತ್ತು ಜನರು ಕೂಡ ಸ್ವಲ್ಪ ಸಹಕಾರವನ್ನು ನೀಡಿ. ಮಳೆ ಬಂದರೆ ಎಸ್ಪೆಷಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮನೆ ಒಳಗೇ ಇರಬೇಕು. ಹೊರಗೆ ಇದ್ದರೆ ತಾವುಗಳು ದೊಡ್ಡ ದೊಡ್ಡ ಮರಕ್ಕೆ ಮತ್ತು ವಿದ್ಯುತ್ ಕಂಬಗಳಿಗೆ ಅವಾಯ್ಡ್ ಮಾಡಬೇಕು. ಬೇಕಿದ್ದರೆ ನೆಲದ ಮೇಲೆ ಕೂತ್ಕೋಬೇಕು. Because ಯಾವಾಗಲೇ ಹೈಟ್ ಜಾಸ್ತಿ ಇದ್ದರೆ ಅಲ್ಲಿ ಅಪಾಯವನ್ನು ಜಾಸ್ತಿ ಆಗಿ ಹೋಗುತ್ತೆ. ಸೊ ಅದು ಎಲ್ಲ ಸ್ವಲ್ಪ ಕಾಳಜಿ ವಹಿಸಿದರೆ we can avoid a lot of accidents.
Sir, ಈಗ.
So ತಾವು ಹೇಳಿದಂತೆ ಒಂದು ಪ್ರಸ್ತಾವನೆ I think 16 22ರಲ್ಲಿ ಒಂದು ಪ್ರಸ್ತಾವನೆ ಕೂಡ ಹೋಗಿದೆ ಒಂದು ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ. ಸರ್ಕಾರದಿಂದ ಬಿಡುಗಡೆ ಆದ ಕೂಡಲೇ ಅದು ಕೂಡ ನಾವೇ ಕ್ರಮ ಕೈಗೊಳಿಸ್ತೀವಿ. ಬಟ್ ಅದು ಬಿಟ್ಟು ಕೂಡ ಈಗ ಮೊನ್ನೆ ಡಿ ಸಾಹೇಬರು ಮೀಟಿಂಗಲ್ಲಿ ಸಾಹೇಬರು ಕೂಡ, ಜಿಲ್ಲಾಧಿಕಾರಿ ಕೂಡ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಸೊ ಕಡಬ ನಾನೇ ಪರ್ಸನಲಾಗಿ ವಿಸಿಟ್ ಮಾಡಿ ಬಂದಿದ್ದೀನಿ, ನಮ್ಮ ತಹಸೀಲ್ದಾರ್ಗಳು ಕೂಡ ವಿಸಿಟ್ ಮಾಡ್ತಿದ್ದಾರೆ. ನಾವೇ ಆ ಸೂಕ್ತ ಸ್ಥಳಗಳು ಈಗ ಗುರುತಿಸ್ತಾ ಇದ್ದೀವಿ. The moment we identify all these things will definitely ನಾವೇ ಇನ್ಸ್ಟಾಲೇಷನ್ ಕೆಲಸ ಕೂಡ ಶುರು ಮಾಡಿಸ್ತೀವಿ. ಅದು ಪ್ಲ್ಯಾನಿಂಗ್ ಹಂತದಲ್ಲಿ ಇದೆ, ಬೇಗ ಮಾಡಿಕೊಡ್ತೀವಿ.